ಜೋಡ್ಸೆ ಜೋಡ್ಸನೆ.
ಏನ್ ತೋ ಆಗ ಅಗರ್ಕ ಹೋಗಿ ನಡೀತಿತ್ತು ನಡೀತಿತ್ತು.
ನೀ ಲಘು
ಹೋಗಿ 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 ಅಕ್ಕ ಹೋಗಿ ಅಕ್ಕ ಹಾಳಾಕತ್ತು ನೋಡಿ ಇಲ್ಲಿ. ಹೋಗಿ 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 ಅಕ್ಕ ಹೋಗಿ ಅಕ್ಕ ಹೋಗಿ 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 ಪಟ್ನ ಹೋಗಿ ಅಕ್ಕ ಹೋಗಿ ಅಕ್ಕಿ ಅಮ್ಮಾಗಿ ಜೋಕರ್ಗಿ ರಾಜ ಹೋಗಿ ಕಿಂಗ್ ಹೋಗಿ ಎಲ್ಲ ಹೋಗಿ ಹೋಗಿ ತೋಲೆ ತೋಲ
ಹಾ, ಹೋಗಿರಿ ಅಣ್ಣ, ಹೋಗಿರಿ ಅಣ್ಣ, ಹೋಗಿರಿ, ರೊಕ್ಕ ಹೋಗಿರಿ, ರೊಕ್ಕ ಹೋಗಿರಿ.
ತಡಿ, ತಡಿ.
ತಡಿ ತಡಿ.
ಕಿಸೆ ರೊಕ್ಕ ತೆಗಿತೀನಿ.
ಏನ?
ಏ
ನಮ್ಮ ನಮ್ಮ
ನಮ್ಮ ಬಿಡ್ತೀನಿ.
ಏ ರೊಕ್ಕ ಕೊಡು, ಏ ರೊಕ್ಕ ಕೊಡು, ನೀ ಏ ರೊಕ್ಕ ಕೊಡು, ಏ ರೊಕ್ಕ ಕೊಡು ನೀ.
ಸರಿ ಸರಿ.
ಹುಡುಗರು ಸ್ವಲ್ಪ ಹಾಳಾಗ್ಬಿಟ್ಟಾರ್ರಿ. ಏನ್ ಹೇಳ್ತೀವಿ ಅಲ್ಲ. ಅಯ್ಯೋ, ಅಲ್ಲಿ ನೋಡ್ರಿ, ಅಲ್ಲೇ ಹಿಂಗ ಬಿಟ್ರ ಸತ್ತ ಹೋಗಾರ್ರಿ ಅವ್ರಿನ್ನ.
ಎಲ್ಲಿ ಹುಡುಗರು ರಿಪ್ಪ? ನಮ್ಮ ಓಣಿ ಹುಡುಗರು ಇವು.
ಅಯ್ಯೋ, ಏನ್ರ ಇದೆಲ್ಲ? ಯಾಕ್ರು?
ಅಣ್ಣ, ಹಂಗಾರು ಹತ್ತು ರೂಪಾಯಿ ಟೈಮ್ ಪಾಸ್ ಆಡಾಕತ್ತಿ ತಗೋರು.
ಏನ್ ಬಾಳ್ ಕೆಟ್ಟವ್ರಿಪ್ಪ ಹುಡುಗರು.
ಅಯ್ಯೋ, ನೋಡ್ರಿ ಅಲ್ಲಿ ಏನ್ರು?
ಅಣ್ಣ, ಹಂಗ ಹಬ್ದಾಗ ಟೈಮ್ ಪಾಸ್ ತಂಡ್ಯಾಗ ಆಡಕತ್ತೀವಿ. ಏ ಯಾವ್ಲೇವ?
ನಮ್ಮ ಓಣಿ ಹಿರಿಯಾರ್ಲಿಪ್ಪ ಅವ್ರ, ದೊಡ್ಡ ಹಿರಿಯಾರ, ಹಂಗೆಲ್ಲಾ ಮಾತಾಡ್ಬೇಡ ನಮ್ಮ ಓಣಿ ಹಿರಿಯಾರ್ಗಳು ನೀನ.
ಏನ್ರಿ ಮಂಜಪ್ಪ ಅವ್ರ, ನಮ್ ಮುಂದಿನ ಯುವಕರಿ ಮತ್ತ್ ಇವ್ರ ಏನ್ರಿ ಇವ್ರ ಹಾಳ ಹೋಗ್ತಾರ ಹಿಂಗ್ ಮಾಡಾಕತ್ರ? ಎದಕ್ರು ರಗಡ್ ಆಟಗಳು ಅಲ್ಲಕ್ರು ನೀವು ಮತ್ ಬೇರೆ ಎದಕ್ರು? ಎದಕ್ ಬೇಕ್ ನಿಮ್ಗೆಲ್ಲ? ತಂದೆ ತಾಯಿ ರಗಡ್ ಕನಸ್ ಕಟ್ಕೊಂಡಿರ್ತಾರು ನಿಮ್ ಸಂಬಂಧ. ಏನು ನೀವ ಹಿಂಗ್ ಮಾಡಾಕತ್ರ ಹಾಳಾಕಿರ ನೋಡು. ನೀವ ಟೈಮ್ ಪಾಸ್ ರಗಡ್ ಆಟ ಅಲ್ಲಕ್ರು, ಎದಕ್ ಬೇಕ್ರು ನಿಮ್ಗೆ ಅದೆಲ್ಲ? ಏನ್ ಬಿಡ್ರಿ.
ಖೋ ಖೋ ಆಡ್ರು, ಕಬಡ್ಡಿ ಆಡ್ರು, ವಾಲಿಬಾಲ್ ಆಡ್ರಲ್ಲ ಅಂತ ಚಂದ ನಮ್ ಗ್ರಾಮೀಣ ಕ್ರೀಡೆ ಕಬಡ್ಡಿ ಐತಿ.
ಏ ಏನ್ರಿ? ಡಾಕ್ಟರ್ ಆಗ್ರು, ಡಾಕ್ಟರ್ ಆಗಿ ರಗಡ್ ಇಂಜಿನಿಯರ್ ಆರ, ಅವ್ನ್ ಪೊಲೀಸ್ ಹಾಕ್ ಏನ್ರ ಓದ್ಕೋರಿ. ಎದಕ್ ಬೇಕ್ರು ನಿಮ್ಗೆ ಇದೆಲ್ಲ? ಟೈಮ್ ಪಾಸಿಗೆ ಎಲ್ಲ ದೊಡ್ಡವ್ರ ಆಡೋ ಆಟ ಓಡ್ರಿ ಅವೆಲ್ಲ. ನಿಮ್ಗೆ ಎದಕ್ ಬೇಕ್ರು ಇವೆಲ್ಲ? ಏನ್ ಓದ್ ಏನ್ರಿ ನಮ್ಮ ಹುಡುಗಿ ಓಣಿ ಹುಡುಗರ ಹಿಂಗ್ಯಾಕ್ ಮಾಡ್ತಾರ್ರಿ? ಎಲ್ಲೋ ರಗಡ್ ಆಟಗಳು ಅಲ್ಲಪ್ಪು, ಕನಸು ಕಟ್ಕೊಂಡಾರು ಅಲ್ಲಿ. ಏನು ನೀವ ಇವತ್ ಈ ಚಟ, ನಾಳೆ ಕುಡಿ ಚಟ, ನಾಳೆ ಗುಟ್ಕಾ ಚಟ ಎಲ್ಲಾ ಬಿಡು ಅನ್ನೋರಿ ಇವ್ರಿಗೆ. ಏನು ಮರ, ನಿಮ್ ಹೆಸರು ನಮ್ಗ್ ಬ್ಯಾಗ್ ಬರಲ್ತ ಸೇಮ್ ಹಾಕಿರ್ಪ ನೀವು. ಇವತ್ ನಾ ಇವತ್ ಇಸ್ಪೀಟ್ ಆಡ್ತಿ, ನಾಳೆ ಹೋಗಿ ಅಲ್ಲಿ ಕುಡಿಯಾಕ್ನಿಲ್ಲ ಅವ. ಏನ್ ಹಿಂಗ್ ಮಾಡ್ರಿ? ಏನ್ ಚಲೋ ಅನಸ್ತರಿ ಇವ್ರಿಗ್ಯಾರ ಇದ?
ಏನ್ ಏನ್ ಹತ್ತತ್ತು ರೂಪಾಯಿ ಜಗಳ ಮಾಡುದ ನೀವು?
ಏನ್ ಬಿಡ್ರಿ ಇವ್ರಿಗೆ ಇದ?
ಎಲ್ಲ
ಹಂಗ ಆಡಾಡಿದ್ರ ಮನಿನ ಮಾರಿ ಬಿಡಾಕ್ರು. ಎದಕ್ ಬೇಕ್ರಿ ಇವ್ರಿಗೆಲ್ಲ?
ಏನ್ ಬಿಡ್ರಿಪ್ಪ, ಏನ್ ಹೇಳುದು ಇವ್ರಿಗೆ?
ಮನಿ ಮನಿ ಮಾರಿ ಬಿಡುದ ನಾವು ಹೋಗ್ಲಿ, ಮನಿ ಮನಿ ಹೊಲ ಎಲ್ಲಾ ಮಾರಿ ಬಿಡುದ.
ಆಡ್ತೀರ ಆಡ್ರಿ, ಹೊಲ ಮನಿಯಾರ ಮಾರಿ ಆಡ್ರ ಹೋಗ್ಲಿ.
ಹಾ, ಕಡಿಕ್ ನಿನ್ ಹೆಂಡತಿ ಕೊಳ ಸರ ಅವನು ಎಲ್ಲಾ ಇರ್ತಾವಲ್ಲ, ತಕೊಂಡ್ ಬಂದ್ಬಿಡು. ದೊಡ್ಡವ್ರು ಯಾರ ತುಡುಗ್ ಮಾಡಾಕ್ ಹೋಗಿ ಬಿಡುದು ಯಾರದ್ರ. ಏನ್ರಿ ಇವ್ರ ಹಿಂಗ್ ಮಾಡ್ರಿ ಹೋದಾರ.
ಏನ್ ಹೇಳ ಕೇಳ ಬಿಡ್ರಿಪ್ಪ, ತಂದೆ ತಾಯಿ ಮಾತಾ ಕೇಳೋಲ್ಲ ಮನ್ಯಾಗ.
ಅದನ್ ಬಿಟ್ಟು ಇಲ್ಲಿ ಕಸಾರ ಹಾಸ್ರು ಯಾರ ಮನಿ ಮುಂದ್ ಕಸಾರ ಅವ್ರು ಒಂದ್ ಹತ್ತ್ ಇಪ್ಪತ್ ರೂಪಾಯಿ ಕೊಡ್ತಾರ ಅವನು. ಏನ್ರಿ ಇದೆಲ್ಲ? ಚಲೋ ಅನ್ಸತ್ರಿ ಇವ್ರಿಗ್ಯಾರ?
ಯಾತ ಹುಡುಗರ್ದ ಬಿಡ್ರಿ, ನಾವ್ ಏನ್ ಹಿಂಗ ಅನ್ಕೊಂಡಿಕ್ಕಿಲ್ಲ ನಮ್ಮ ಓಣಿ ಹುಡುಗರು.
ಏ, ನಮ್ ಓಣಿ ಹುಡುಗರ ಎಲ್ಲಾರ ಮುಂದ ನೋಡ್ರ ಹಂಗ ಹಿಂಗ ಎಲ್ಲಾ ಪರ್ಸೆಂಟೇಜ್ ಮಾಡತ್ ನಾವ್ ಹೇಳ್ತೀವಿ. ಏನ್ರಿ ಇವ್ರ?
ಬೆಳ್ಕೊಂಗ್ ಹುಡುಗರು ಯಾವ ಇಲ್ರಿ ಇವ.
ಏ, ಇವತ್ತ ಗುಟ್ಕಾ ತಿಂತಾರು, ನಾ ಸ್ಟಾರ್ ತಿಂತಾರು. ಏನ್ರಿ ಇವ್ರ?
ಏನ್ ಹೇಳುದ್ ಬಿಡ್ರಿಪ್ಪ ಅವ್ರು.
ಏನ್ ಮನಿ ಗೋಡಿಗೆ ಬಣ್ಣದ ಹಚ್ಚೋದ್ ಏನ್ ಬೇಕಾಗಿಲ್ರಿ. ಅಲ್ಲೇ ಪಚ್ ಪಚ್ ಉಳ್ಕೋತ ಕುಂದ್ರ ಸಾಕ್ರಿ.
ಹತ್ತಷ್ಟ ಹತ್ತ ಸ್ಟಾರ.
ಏನ್ರಿ ಇವ್ರ?
ಅಲ್ರಿ ನೋಡ್ರಿ, ನಾಚ್ ಬರತ್ರಿಪ್ಪ ಅವ್ರಿಗೆ.
ವಿಮಲ ಬೇಕ್ ನೋಡ್ರಿ ದಿವ್ಸ ಅವ್ರಿಗೆ.
ಹೆಂಗ್ ಏನ್ರಿ?
ನಾ ಅನ್ಕೊಂಡಿಕ್ಕಿಲ್ ಬಿಡ್ರಿ, ನಮ್ಮ ಊರು ನಮ್ಮ ಓಣಿ ಹುಡುಗರು ಹಿಂಗ ಅದಾವ ಅಂತ.
ಏ ನಾ ಎಲ್ಲಿ ಇವ್ ಪೊಲೀಸ, ಇವ್ ಏನ್ರ ಇಸ್ಪೇಟ್ ಆಡ್ದ ಇವ್ ನೋಡ್ರಿ, ಇವ್ ಯಾವ ಕೇಳ್ತಾನ್ರಿ ನಮ್ಮನ್ನ. ಎಲ್ಲಿ ಹೋಗಿದ್ವ ಕರಿ ಬಾಬಾ? ಎಲ್ಲಿ ಹೋಗಿದ್ದೆ?
ಏನಲೇ
ಏನೋ ಬಾಬಾ, ಊರಾಗ ಇರ್ತಿಲ್ಲ ಲಪಾಂಗ್ ಸುಳಿ ಮಗ. ಏನ್ ತಿಳಿಲ್ರಿ ಇವ್ರಿಗೆ? ಇವ್ ಯಾವ ಕೇಳ್ತಾನ್ರಿ ಮತ್ ಇವ? ಅವ್ ನೋಡ್ರಿ, ಅವ ಯಾವ ಅದಾನ್ರಿ ಅವ ನೂರ್ ಪರ್ಸೆಂಟೇಜ್ ಮಾಡ್ಯಾನ ನೋಡ್ರಿ ಅವ.
ಅವ ಏನ್
ಏ ಅಲ್ಲಿ ಎಲ್ರ ಗಟ್ರ ಬಡಿಯಾಗ ಇಡೋದನ್ನ ಗಟ್ರ ಬಡಿಯಾಗ ಏನ್ರಿ ಇವ ಮನುಷ್ಯ ಅದಾನ ಇಲ್ರಿ ಅವ?
ಅನಾಥದನ್ರಿಪ್ಪ ಅವ. ಏ ಏನ್ ಕೇಳಲ್ ಬಿಡ್ರಿಪ್ಪ ಹುಡುಗರು.
ಆಳ ಹೋಗಿರ ಹೋರಿ ನೀ.
ಅವ್ ನೋಡ್ರಿ ಅವಂದ ಅವ್ನ ಅವ್ ಮನ್ಯಾಗ ಇರ್ತಿದ್ ಬರೀ ಇಲ್ಲಿ ಬಂದ ಇವ್ರ ಹುಡುಗರು ಬಲ್ಲಿ
ಅವ್ ಎಲ್ ನೋಡ್ರಿ, ಅವ ಮನ್ಯಾಗ ರವ್ ಅಪ್ಪ ತಿಂದ್ ಹಾಕ್ಯಾರ ನೋಡ್ರಿ ಅವ ಹೆಂಗ ಏನ್ ಅವಂದ ಅದನ್ನ ಹೇಳ್ಸಿ ನಿಮ್ಗ ಹೆಂಗ್ ಏನ್ರಿ?
ಯಾರ ಏನ್ ಅಡ್ತಂಬ್ರಿ.
ಏನ್ ಹಿಂಗ್ ಮಾಡ್ರ ಅಲ್ರಿ ಇವ್ರ ಅವ್ವ ಅಪ್ಪ ಹೇಳ್ರಿ, ಇವ್ರು ಬಂದ್ ಕಾಲ್ ಕಾಲ್ ಮೇಲೆ ಬಿಡ್ತಾರ್ರಿ ಇಲ್ಲಿ. ಕಾಲ್ ಕಾಲ್ ಮೇಲೆ ಹರಿವಂಗ್ ಬಿಡ್ತಾರಿ ಇವ್ರನ್ನ. ಅಲ್ರಿ, ಏನ್ ತೇತ್ರಿ? ಏನಿಲ್ರಿ, ಹೆಂಗ್ ಏನ್ರಿ ತೇನ್ರಿ ಮಜ್ಜಪ್ಗಳ? ಏನ್ ನಿಮ್ ಹುಡುಗ್ರ ರೀತಿ ಆಗೋಲ್ರಿ ಇವ್ರ. ಏನ್ ನಿಮ್ ಹುಡುಗ ದೊಡ್ಡ ಪಿ ಎಸ್ I ರೀ ಅವ, ಹೆಂಗ್ ಏನ್ ಓದ್ತಿದ್ರಿ?
ಏ ಅವಲ್ ಬಿಡ್ರಿಪ್ಪ, ನಾವ್ ಓದಿದ್ರಪ್ಪ ಅವಾಗ ಅವ ಎಲ್ಲಾ ಕಲ್ತು ಹೋಗ್ಬಿಡ್ರಿ.
ಏನ್ ನಾವ್ ನೋಡ್ತಿದ್ರಿ ಅವ್ನ ಕಣ್ಣಾರ್ಲೆ, ಅವ್ರೇನ್ ಹಿಂಗ್ ಮಾಡ್ಲಿಲ್ರಿಪ್ಪ ಮತ್ತ. ಹೇ, ಹಿಂಗಾರೆ ಉದ್ದಾರಕಾರಿ ಇವ್ರ ಮನ್ಯಾಗ ಹೇಳ್ಬಿಡು ಚಲೋ ರೀ, ಇಲ್ಲ ಅಂದ್ರ ಹಿಂಗ ಸತ್ ಹೋಕಾರಿ ಇವ್ರ.
ಇವ್ರ ತಂದೆ ತಾಯಿ ಹೇಳೋನ್ ತಡ್ರಿ, ಅವ್ರ ಮನಿಗ್ ಹೋಗಿ
ನೋಡ್ರಿ, ಕಾಲ್ಪ ಬಡಾರ ಹತ್ತ್ ರೂಪಾಯಿ ಸಂಬಂಧ್ರಿ.
ಇವ್ರ ತಲಿ.
ಅಲ್ರಿ, ಏನ್ರಿ ಇವ್ರ? ಏ ಲೌಡ್ ಅವ್ರು ಬಾಸ್ರ ಮಕ್ರಿ, ಲೌಡ್ ಅವ್ರ ಮನಿಗಿನ ಏನ್ರಿ ಇವ್ರ?
ಏ ದೌಟ್ ಹೋಗ್ಲೇ ಬಸ್ಯಾ, ನಿಮ್ಮ ಅಮ್ಮ ಕಾಯ್ದಿರ್ತಾಳ, ಹೋಗ್ ಸಗಣಿ ಬಳ್ಬೇಕ.
ಆಡ್ರಿ, ಹತ್ತ ಐತತ್ ರೂಪಾಯಿ ಕಟ್ಟಿ ಆಡ್ರಿ ನೀವು.
ಪಟ್ನ ಹೋಗ್ರಿ, ಪಟ್ನ ಹೋಗ್ರಿ ದೌಟ್.
ಬ್ಯಾಡ್ ನಾತಿಲ್ಲ ಒಟ್ಟ ಆಡ್ ಲೌಡ್ ಅವ್ರಿ ತಲಿ ಪಿಲಿ ಹೊಡ್ಕೊಂಡ್ ಹೋಗಿ ಏನ್ರ ಮಾಡ್ಕೊಂಡಿರು, ಕೈಯ ಕಾಲ ಮುರ್ಕೊಂಡ.
ಏನ್ ಹುಡುಗರು, ಹೋ ದೌಟ್ ಮನಿಗ್ ಹೋ.
ಸರ್ಕಾರ ದವಾಖಾನೆ ಮೊದಲ ಖಾಲಿ ಇಲ್ರಿ ಇವ್ರಿಗೆ, ಕಾರ್ಡ್ ಖಾಲಿ ಇಲ್ರಿ ಸರ್ಕಾರ ದವಾಖಾನ್ಯಾಗ. ಹೋರು ಲಗುಟ್ ಮನಿ ಹೋರಿ. ಹಾ, ಚಂದಂಗ ಆಡಿ ಹೋರಿ ಒಟ್ಟ.
ದೌಟ್ ಆಡ್ರ, ದೌಟ್ ಮನಿಗ್ ಹೋಲೆ ಬಸ್ಯಾ.
ಹಾ, ಆರಾಮ್ ಆಡ್ರಿ. ಹಾ, ಏನ್ ಬಿಡ್ರಿ, ಏನ್ ಹೇಳುದ್ರಿ ಈಗ?
ಏನ್
ವಯಸ್ಸಾಗ ಏನ್ರಿ ಲಕ್ಷ ಎಣ್ಣೆ ನೋಡ್, ಅದೇ ನೋಡಿಲ್ಲ ಹೊಲಾರ ಮರ್ಯ ನಾವ್ ನೋಡ್.
ಏ ಆ ಬಸ್ಯಾ ನೋಡ್ರಿ, ಇಲ್ಲ ಸಗಣಿ ಬೆಳೆದ್ ಬಿಟ್ಟು ಬಂದಾನ ಹೊಡ್ದಾಳ್ರಿ.
ಅಯ್ಯೋ, ಏನ್ರಿ?
ಅಲ್ಲೇ ಹೋಗಿ ಬರೋ ಪಟ್ನ, ಫಂಕ್ಷನ್ ಐತಿ, ಪಟ್ನ ಹೋಗಿ ಬಂದ್ ಬಿಡ್ರಿ.
ಹಾ, ಬರ್ರಿ, ನಡ್ರಿ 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 ನಡ್ರಿ.
ಇವ್ರ ಇಡುವಕ ಬಂದು ಎತ್ತಿ ಮಾತಾಡಿ ಹೋದ್ರು. ಇವ್ರು ಚೇಂಜ್ ಜನಕ್ಕ ಕ್ಲಬ್ ಇರ್ತಾರ ಇವ್ರ. ಇವ್ರ ಮಾತ್ ನಮಗ್ ಹೇಳ್ತಾರ ಇವ್ರ. ಎಲ್ಲಿ ಬೇಕಾದ್ರೆ ಪಿರಿ ಪಿರಿ ಹರಿಯಾಡ್ತಾರ ಇವ್ರು.
ಕೇಳ್ರಿ ಇಲ್ಲಿ, ಅವರು ಅವ್ರ ಫುಲ್ ರಿಚ್ ಇದ್ದಂಗ ಕಾಂತಾರು. ಅವ್ರು ಆಟ ಕರೀನ್ರಿ, ಈ ಕರೀನ್ರಿ.
ಅವ್ರ ಕಡೆ ರೊಕ್ಕ ಬಕ್ ಬಾ ಇರ್ತಾಳಿ, ಕರೀನ್ರಿ.
ಏ ಬ್ಯಾಡ ಬಿಡ್ಲಿಪ್ಪ.
ಏ ಏ ನಿಮ್ಗೇನ್ ಗೊತ್ತಲೇ?
ಕರೀನ್ರಿ.
ಕರೀನ್ರಿ. ಚಂಜಕ್ ಚಾ ಎಗರೇಸ್ ಫುಲ್ ದಿನ್ದಾರ್ ನೋಡ್ ಅವ್ರ. ಅವ್ರ ರೊಕ್ಕ ಗೆಲ್ತಾರ ಮೊದ್ಲ, ಎಲ್ಲಾ ತಿಳ್ದಾರದಾರ ಅವ್ರ.
ಹಾ.
ಈ ಕಡೆ ಗೆದ್ದ ಪದ್ರ ಈ ಕಡೆ ರೊಕ್ಕ ಎಗರೇಸ್ ಚಾ ಫುಲ್ ದಿನ್ದಾರ್ ಮಾಡ್ತೀರಿ ಸಂಜೆ ಮುಂದ.
ಏ ಕರೀನ್ರಿ.
ಏ ಕರೀನ್ರಿ. ಏ ಬಂತಣ್ಣ, ಬರ್ರಿ. ಏ ವಿಜಯಣ್ಣ, ಏ ಬರ್ರಿ ಮಾರ, ಬರ್ರಿ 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 ಬರ್ರಿ.
ಏ ಬರ್ರಿ, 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 ಇಲ್ಲಿ ಒಂದ್ ಆಟ ಆಡೋಣ.
ಯಾಕೆ ಯಾಕೆ ಯಾಕ ಬರ್ರಿ ನೋಡ್ ಬರ್ರಿ.
ಯಾಕೋ?
ಯಾಕ್ರೋ ಏ ಯಾಕ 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 ಯಾಕ?
ಅಣ್ಣ, ಹಿಂಗ್ ಹೇಳಾತನಂತ ತಪ್ಪ ತಿಳ್ಕೊಬೇಡ. ಮತ್ತೇನ್ ಮಾಡಕ್ ಬರ್ಲ, ವರ್ಷದಾಗ ಒಂದ್ಸಲ ಹಬ್ಬ ಬರ್ತೈತಿ, ಗಪ್ ಆಡಿ ಬಿಡುದು. ಏನ್ ಮಾಡಕ್ ಬರ್ಲ, ಏನ್ ಜೀವನದಾಗ ಏನೈತಿ ತರೋನ್ ಆಡಿ ಹೋಗಿ ಬಿಡುದತ್ತಾಗ.
ಅಣ್ಣ, ಮತ್ತ ಓನ್ಯಾಗ ಯಾರ ಮುಂದೆ ಹೇಳಾಕ್ ಹೋಗ್ಬೇಡ, ಯಾರಿಗ್ ಗೊತ್ತಿಲ್ಲ. ಇಲ್ಲೇ ಆಡ್ ಕೇಸಿಂದ ಹೋಗ್ಬಿಡುನು. ಅಣ್ಣ, ಯಾರ ಮುಂದೆ ಹೇಳಂಗಿಲ್ಲ ಬಾರೋ ಮಾರ್ರ ಊರಾಗ.
ಏನ್ರಿ ಮಂಜಪ್ಪ ಅವ್ರ, ಏನ್ ಹೇಳ್ತಾರ ಇವ್ರ? ಏ ಬ್ಯಾಡ್ಗಪ್ರಿ, ನಾಕ್ ಮಂದಿ ಹಿರಿಯಾರ್ರಿ ನಾವ್ ಅಲ್ಲಿ ಊರಾಗ.
ನಡೀಪ, ಬೇಡ ಹೋಗ್ಬಿಡ್ರಿ.
ಏ ಬ್ಯಾಡ್ಗಪ್ರಿ.
ನಮ್ಮನ್ನು ಯಾರೇನ್ ನೋಡಿಲ್ರಿ, ಇದು ಇಲ್ಲೇ ಆಡಿ ಮುಗಿಸ್ಬಿಡು ಬರ್ರಿಪ್ಪ.
ಏ ಬ್ಯಾಡ್ಗಪ್ರಿ.
ಎಲ್ಲಾ ಲೈಫ್
ಏನಂತಾರ ನೋಡ್ರಿ ಹುಡುಗರು.
ಜಾಲಿ ಜಾಲಿ ಜಾಲಿ.
ಏನ್ರಿ ಇವ್ರ ನನ್ ಮಗ
ಜಾಲಿ ಐತಲ್ರಿಪ್ಪ, ಎಲ್ಲಾ ಜಾಲಿ ಐತಿ.
ಏನ್ ಯಾರ ಇಲ್ ಬಿಡ್ರಿಪ್ಪ ಊರಾಗ. ಏ ಹಬ್ಬ ಐತಿ, ಅವ್ರ ಮನ್ಯಾಗ ಕೆಲ್ಸ ಇರ್ತಾವು ಏನ್.
ಏನು ಬಾಳ ವಜ್ ಮಾಡಾರ
ಜಾಲಿ ಪಾಲಿ ಎಲ್ಲಾ ಜಾಲಿ ಮಾಡಿ ಬಿಡ್ದ್ರಿ. ಇರೋದ್ ಎರಡ್ ದಿನ ಇರ್ತೇವ್ರಿ.
ಅಲ್ರಿ ಯಾರ ಮುಂದೆ ಹೇಳಂಗಿಲ್ಲ ಮತ್ತ.
ಆಡ್ರಿ ಒಟ್ಟ ಯಾಕೆ ಹೋಗ್ಬೇಡಿ ಸದ್ಯ.
ಇಲ್ಲ ಇಲ್ಲ.
ಮೂರ್ ದಿನ ಸಂತ್ರಿ, ನಗನಗ್ತಾ ಬಾಳ್ಬೇಕ್ರಿ.
ಹಾ, ಇರ್ಲಿ ಇಲ್ಲ, ಇದ ಮಾತಾಡ್ಲಿ.
ಮಳೆ ಇಲ್ಲ ಬಿಡ.
ಹಾ, ಯಾರ ಮುಂದೆ ಹೇಳಂಗಿಲ್ಲ. ಉಗುರ್ಲೆ
ಏ, ಮೊದಲು ಅವನ್ನ ಚಕ ಚಕ ಮಾಡ್ಬೇಕ, ಆಮೇಲೆ ಅವನ್ನ ಒಗಿಬೇಕ.
ಮಾಡ್ ಮಾಡ್ ಮಾಡ್.
ಹಾ, ಮಾಡಿ ನೀ ಮಾಡ.
ಏ ಹೊಲಾರ ಇಡುಂದ ನಾವ ಒಂದ್ ಎಕರೆ
ಏ ತಮ್ಮ, ಹತ್ತತ್ತು ರೂಪಾಯಿ ಆಯ್ತು ಹೋಗಿದ್ರಿ.
ಏ, ನೀ ಹೋಗಿದ್ದಿಲ್ಲ.
ಏ ಗಾಪ್ರ, ಏ ತಗೋರಿ ತಗೋರಿ, ತಗೋ
ಏ, ಅಲ್ಲಿ ಯಾರ ಬಂದ್ ನೋಡ್ರಿ ಹಂಗದ.
ಹೋಯ್ತಾ ಹೊಲಾರ ಇಡುಂದಪ್ಪ ನಾವ.
ತಗೋ.
ಇಡೊಂದ್ ತಡಿಪ್ಪ.
ರಾಜ, ರಾಣಿ, ಯಕ್ಕ,
ಏ
ಹಾ.
ಸಕ್ಕ.
ನಮ್ಮೊಂದ್
ಹತ್ತು ರೂಪಾಯಿ ಆಟ ಹೋಗ್ಬೇಕಲ್ಲಪ್ಪ ನೀವು.
ಏ, ಇರ್ಲಿ ಇರ್ಲಿ ಇರ್ಲಿ.
ನೀವು ಮುರಿತೀರಪ್ಪ ನೀವು.
ನಾ ಮನ್ಯಾಗ ಇಪ್ಪತ್ತು ರೂಪಾಯಿ ಇಸ್ಕೋಬೇಕಾದ್ರೆ ಕಾರ್ಡ್ ಬಿಡಿ ಇಸ್ಕೊಂಡ್ ಬರ್ತಾನೆ. ನೀ
ಇರುವತ್ತಪ್ಪ, ಅದನ್ನ ಹಾಕ್ಪ ನೀ, ಅದನ್ನ ಹಾಕ್.
ಆಡ ಆಡ ಆಡ.
ಆಡ ಆಡ ಇರುವತ್ತ.
ಹಾ, ಇಲ್ಲ.
ಇಲ್ ತೋ.
ಅಂದ್ರ ಎಲ್ಲಾರ ಮನ್ಯಾಗ ಕಷ್ಟ ಇರೋದ ಅದ. ಇರುವತ್ತು ಆಡ್.
ಹಾ ಹಾ, ಇರ್ಲಿ ಇರ್ಲಿ.
ಏ, ನಂದ್ ಇಪ್ಪತ್ತು ರೂಪಾಯಿ ಐತ್ ನೋಡು.
ಉಲ್ಲಾಸದ ಉಳ್ಳಾಗಡ್ಡಿ ಹರತೈತಿ ನನ್ನ ಚಡ್ಡಿ, ಉಲ್ಲಾಸದ ಉಳ್ಳಾಗಡ್ಡಿ ಹರತೈತಿ ನನ್ನ ಚಡ್ಡಿ, ಉಲ್ಲಾಸದ ಉಳ್ಳಾಗಡ್ಡಿ ಹರತೈತಿ ನನ್ನ.
ಎಂತೆಂತ ಮಿಂಡ್ರಿ ಮಕ್ಕಳು ಹೊಂಟ್ರಿ ಲೇಪ ದೇಶದಾಗ.
ಮಂಜಾಪರ, ನಿಮ್ದ ಬತ್ ನೋಡ್ರಿ ಮಂಜಾಪರ.
ಹಾ, ಎಕ್ಕ ಹೋಗಿಪ್ಪ, ಎಕ್ಕ ಹೋಗಿ.
ಹಾ, ಕಟ್ರಿ ರೊಕ್ಕ ದಬಾಸ್ ಕಟ್ರಿ ಎಕ್ಕ ಹೋಗುತ್ತನ.
ಕಟ್ರಿ ಅಕ್ಕ ಹೋಗಿರಿ, ಅಕ್ಕ ಅಕ್ಕ.
ಒಂದ್ ಇಪ್ಪತ್ತು ನೋಡಿ ಅಕ್ಕ.
ರಾಜ, ಹಾ, ರಾಣಿ,
ತೋರಿಪ್ಪ.
ಹ್ಮ್.
ಹಾ, ಎಕ್ಕ ಎಕ್ಕ ಬೀಳ್ತ ನೋಡ್ದ, ಯಾವ್ದ್ ಬೀಳ್ತ ನೋಡ್ ಎಕ್ಕ.
ಏ ಮನ್ಯಾಗ ಹಿಡ್ಕೊಂಡ್ ತೋರಪ್ಪ.
ಏ, ತೋರ್ ಮಂಜಾಪರ್ ಗ್ಯಾದ್ರ ಆಡ್ರ.
ಏ
ಅಯ್ಯೋ, ಎಂತ ಕಾಯಿ ಕೊಡಿದೀವಪ್ಪ ನೀ.
ಹಾ.
ಏ ಏ ಗದ್ರ ಅಟ್ಟು ಹೊಡೆದ್ರೆ ನಾವು ಗ್ಯಾದ್ರ ಆಡ.
ಚಾನ್ಸ್ ಆತ್ ನೋಡ್ರಿ. ಶಿಂದೆ ಸೌಕಾರ ನಿಮ್ದ ಬತ್ ನೋಡ್ರಿ.
ಏ, ಚಾನ್ಸ್ ಹೊಡೆದ್ರ ತೋರಿ ತಂದ್ರಿ.
ಶಿಂದೆ ಸೌಕಾರ ಕಾಯಿ
ಟೈಮ್ ಪಾಸ್ ಟೈಮ್ ಪಾಸ್ ಅನ್ಕೋತ ಮನಿನ
ಏ, ನಮ್ದ ಮತ್ತೆ
ನಿಮ್ದ ಬತ್ ಹಾ, ಕಾಯಿ ನಿಮ್ದ ಬತ್ ನೋಡ್ರಿ.
ಮುರಿಯಾಕತ್ರಿ ಹೇಳ್ರಿ.
ಎಕ್ಕ ಪಕ್ಕ ಹೋಗಿರ್ ದುಬ್ಸಾಕ್ ನೋಡ್ರಿ ಅಟ್ಟ.
ಏ ಕಟ್ಟಾರ ಕಟ್ರಿ, ಈಗ ಕಟ್ರಿ.
ನಮ್ದ ಬತ್ತನ್ರಿ.
ಹಾ, ರೊಕ್ಕ ರೊಕ್ಕ ತಗೋ ಎಣಸ್ ಕಟ್ರಿ
ಏ
ಏ
ಎಣಸ್.
ಕಟ್ಟಾರ ಈಗ ಕಟ್ ಪಟ್ನ.
ಅಪ್ಪ, ರೊಕ್ಕ. ಏ ನಮ್ಮ ರೊಕ್ಕ ಅಲ್ಲಿ ಅದಪ್ಪ.
ನಮ್ಮ ರೊಕ್ಕ ಇಟ್ಕೊಡ್ಲಕ್ರಿ, ನಮ್ಮ ರೊಕ್ಕ ಕೊಟ್ಟು ಕೊಡ್ಲಕ್ರಿ.
ನಮ್ಮ
ನಾ ಮಾತ್ರ ಮಣ್ಣಿ ಇಡ್ತಾನ ನೋಡಪ್ಪ ಇನ್ನ. ಇನ್ ನಾ ಮಾತ್ರ ಮಣ್ಣಿ ಇಡ.
ಯಪ್ಪ ಹೇಳ.
ನಮ್ಮೊಂದ್ ಹೋಗಿರಿ ನಮ್ಮ ಏನದ?
ರೊಕ್ಕ
ಎಲ್ಲಾವ್ ಕಟ್ಬೇಕ.
ಹಾ, ಕಟ್ಟೆಂತು.
ಹಾ
ಹೊಲ ಬರ್ಕೋದಾರ ಇಲ್ಲಿ ಬಂದ್ ಈ ಬುಕ್ನ್ಯಾಗ ಹೆಸರು ಹಚ್ಚ್ರಿ.
ಹಾ, ಇರ್ಲಿ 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 ಇರ್ಲಿ.
ಎಲ್ಲ ಹಚ್ಚಿ ತಗೋ, ಹಚ್ಚಿ ಬಂದಿತ್ತು.
ರೊಕ್ಕ ಕಲ್ಲಿ ಆಗುವ.
ನಮ್ದೊಂದು ಇದು ಆಡ್ರಿ.
ರೊಕ್ಕ ದಬಾಸ್ ಕಟ್ರ.
ನಮ್ಮ ಏ, ಸುಮ್ಮನೆ ಇರು. ಈ ನಮ್ದೊಂದು ಇದು ಚಕ್ಕನ ಒಂದು ಎಕ್ಕನ ಒಯ್ಯೋದೊಂದು ಒಯ್ಯೋ ಒಯ್ಯೋದು.
ಹಾ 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 ಹಾ, ರಾಜ, ಹಾ, ರಾಣಿ, ಹಾ, ಜಾಕಿ, ಹಾ, ಎಕ್ಕ ಬೀಳ್ತ ನೋಡ್ದ ಮತ್ತ, ಎಕ್ಕ ಬಿತ್ ನೋಡ್ ಮತ್ತ ಮತ್ತ ಎಕ್ಕ ಬಿತ್.
ಏ, ಮತ್ತೆ ಯಾರು ಕಟ್ಟಾರ್ರಿ?
ತರಿ ತರಿ ತರಿಲಿ ತರಿನ.
ಹಾ, ಮತ್ತ ರೊಕ್ಕ ಹಾಕ್ರಲಿ, ರೊಕ್ಕ ಹಾಕ್ರಿ.
ನಾ ಹೇಳ್ರಿ.
ಏ, ನಂದ್ ಅಕ್ಕ ಇಪ್ಪತ್ ನೋಡಪ್ಪ.
ರೊಕ್ಕ ಹಾಕ್ರಿ, ಅಟ್ರು ಹಾಕ್ರಿ.
ಏ, ಹಾಕ್ರಿ ಮರ, ನನ್ನ ಮೊದಲ ಹುಚ್ಚಿನಲ್ರಿ, ಹಾಕ್ರಿ. ಏ, ಯಾರ್? ಏ, ಬಿಡ್ರಿ.
ರೊಕ್ಕ ಹಾಕ್ರಲಿ.
ಏ ತಗೋರಿಪ್ಪ.
ಏ ಮಂಜಪ್ಪ ಅವ್ರ, ಯಾರು ಹಾಕಂಗ್ ಬಿಡ್ರಿ.
ಹಾಕ್ರಿ, ಹೊಲ ಬರ್ಸಲಿ.
ಹತ್ತು ರೂಪಾಯಿ ಅದಾವ್ರಿಪ್ಪ ಇವ್ರೆಲ್ಲ.
ಹಾ ಹಾ.
ತಗೋರಿ.
ವಿಜಯರ ಸೋದ್ರಿ ನೋಡ್ರಿ ನೀವು.
ಏ, ಇಲ್ರಿ, ಏ, ರಾಣಿ ಕಟ್ಟೇನ್ರಿ ನಾ, ರಾಣಿ ಕಟ್ಟೇನ್ರಿ ನಾ. ಏ, ನಾ ರಾಣಿ ಕಟ್ಟೇನ್ರಿ.
ಏ, ರಾಜ ಕಟ್ಟಿರಿಪ್ಪ ನಾಲ್ಕ ಬಡ್ದಾರ.
ಏನ್ರಿ? ಇಲ್ಲ ಇಲ್ರಿ, ರಾಣಿ ಕಟ್ಟಿನ್ರಿ.
ಏ, ಏನ್ ಹುಡುಗನಪ್ಪ ನೀ?
ಇಲ್ರಿ ಇಲ್ರಿ.
ರಾಜ ರಾಜ ಕಟ್ಟಿರಿ ನೀವು, ರಾಜ ಕಟ್ಟಿರಿ.
ಇಲ್ಲ ಇಲ್ರಿ.
ಏ, ರಾಜ ಕಟ್ಟಿರಿ ನೀವು, ರಾಜ
ಕರೆ ಹೇಳ್ರಿಪ್ಪ.
ನಾಗ ಹೇಳಿಲ್ಲ, ಇವ್ರೆಲ್ಲಾ ಹಕಿ ಕಿತಿ ಗೊತ್ತೈತೆ ನನಗ.
ಕಟ್ಟಿರಿ ನೀವು.
ಇವ್ರ ಯಾಕ್ ಲಪಂಗ ಸುಳ ಮಕ್ಕಳು ಎಲ್ಲಾ ಗೊತ್ತೈತೆ ನನಗ.
ಇಲ್ರಿ, ನಾ ರಾಣಿ ಕಟ್ಟಿನ್ರಿ.
ಏ, ರಾಜ ಕಟ್ಟಿರಿಪ್ಪ, ನಾಲ್ಕನಾಗ ನಾವ್ ಬಡ್ದವ್ರಿ ಇಲ್ಲಿ.
ಇಲ್ಲ ಇಲ್ರಿ.
ಎಲ್ಲಿಟ್ಟಿ?
ಏ, ಏನ್ ಹೇಳಕ್ ಹೋಗ್ಬೇಡ್ರಿ ನೀವು.
ಕೇಳ್ಲಾಕ್ರಿ ಬೇಕಾರ. ಏನ್ರಿ ಏ ಇವ್ರೇನ್ ಮೀಸೆ ಬಂದಿಲ್ರಿ, ಅದ್ನ ಹೇಳ್ಬೇಡ್ರಿ, ಕೇಳ್ರಿ.
ಇವ್ರೇನ್ ಹೋಗತ್ತಿದ್ರ ಹುಡುಗರ್ಗೆ? ಏ, ನೀವು ನಾ ರಾಜ ಕಟ್ಟಿರಿ, ರಾಜ ಕಟ್ಟಿರಿ ನೀವು.
ಇಲ್ಲಲ್ರಿ.
ರಾಜ ಕಟ್ಟಿಲ್ರಿ
ಏ ಇಲ್ಲಲ್ರಿ, ರಾಣಿ ಕಟ್ಟಿನ್ರಿ.
ಏ, ತಕೊಂಡ್ ತಕೊಂಡ್ ರಾಜ ಕಟ್ಟಿ.
ಏ ಬೀರಪ್ಪ ಅವ್ರ ಯಾತನ್ರಿ, ರಾಣಿ ಕಟ್ಟಿರಿ ಯಾತನ್ರಿ ಮಂಜಪ್ಪ ಅವ್ರ.
ರಾಜ ಕಟ್ಟಿರಿ.
ಏ ಮಂಜಪ್ಪ ಅವ್ರ ಯಾತನ್ ಕೇಳ್ರಿ, ಮಂಜಪ್ಪ ಅವ್ರ
ಏನ್
ನಿಮ್ಮವ್ರ.
ಬ್ಯಾಡ್ರಿ, ಯಾತನ್ ಕೇಳ್ರಿ. ಮಂಜಪ್ಪ ಅವ್ರ, ಮಂಜಪ್ಪ ಅವ್ರ. ಯಾತನ್ರಿ ರಾಣಿ ಕಟ್ರಿನ್ರಿ ನಾ.
ಏ, ರಾಜ ರಾಜ ಕಟ್ಟಿ
ರಾಜ ಕಟ್ಟಿನ್ಯ.
ಏ, ರಾಜ ಕಟ್ಟಿ ಹೋಣಿ.
ರಾಣಿ ಕಟ್ಟಿನ್ಯ, ರಾಣಿ, ರಾಣಿ ಕಟ್ಟಿನ್ಯ, ರಾಣಿ ಕಟ್ಟಿನ್ಯ, ರಾಣಿ ಕಟ್ಟಿನ್ಯ, ರಾಣಿ ಕಟ್ಟಿನ್, ರಾಣಿ, ರಾಣಿ ಕಟ್ಟಿನ್ಯ, ರಾಣಿ, ರಾಣಿ ಕಟ್ಟಿನ್ಯ, ರಾಣಿ, ರಾಣಿ ಕಟ್ಟಿನ್ಯ,
ಏ, ರಾಜ ಕಟ್ಟಿನಿ. ಏ, ರಾಜ ಕಟ್ಟಿ. ಏ, ರಾಜ ಕಟ್ಟಿ ಹೋಣಿ.
ರಾಣಿ ಕಟ್ಟಿನ್ಯ ನಾ ಬೀರಪ್ಪ ಅವ್ರ, ರಾಣಿ ಕಟ್ಟಿನ್ಯ.
ಏ, ರಾಜ ಕಟ್ಟಿ.
ಕೈ ಕೂಡ ರಾಣಿ ಕಟ್ಟಿನ್ಯ, ರಾಣಿ, ರಾಣಿ ಕಟ್ಟಿನ್ಯ, ರಾಣಿ, ರಾಣಿ ಕಟ್ಟಿನ್ಯ ನಾ, ರಾಣಿ ಕಟ್ಟಿನ್ಯ, ರಾಣಿ ಕಟ್ಟಿನ್ಯ, ರಾಣಿ, ರಾಣಿ ಕಟ್ಟಿನ್ಯ, ರಾಣಿ.
ಹಾ, ರಾಜ ಕಟ್ಟಿ ಹುಡುಗರ್ನ ಕೇಳ್ಬೇಕ. ಏ, ರಾಜ ಕಟ್ಟಾನು. ಏ, ಹುಡುಗರ್ ಕೇಳ್ಬೇಕಾರ ಹೇಳ್ತಾರ.
ಬಿಡ್ರಿ ಬಿಡ್ರಿ.
ಇವ್ರೇನು ಊರಿ ಒಟ್ಟ ಉಪಯೋಗ ಇಲ್ಲ ಬಿಡು ಮನುಷ್ಯರ
ನಾ ಹೇಳಿ ಇಲ್ಲ ಇಲ್ಲ ಅಪ್ಪಂಗ್ ಸುಳಿ ಮಕ್ಕಳು ಕರಿಯೋಕ್ ಹೋದ್ ಬ್ಯಾಡ ಇನ್ನು ಮರ್ಯಾನ ಬಾಳ ಅಪ್ಪಂಗ್ ಸುಳಿ ಮಕ್ಕಳು ಹೋದಲ್ ಬಂದಲ್ ಮಾನ ಮರ್ಯಾದೆ ತೆಗಿತಾರ.
ಏನು
ಮತ್ ಇವ್ರು ಹಿರಿಯಾರ, ನಮ್ಮ ಮನೆ ಹಿರಿಯಾರು ಅವ್ರ.
ಯಾರಂತ ತಡಿಪಾ ತಡಿ, ಅವರೆಲ್ಲಾ ಬಡ್ಯಾಕ ಸಾತಿತ್ತಾರು.
ಫೋನ್ ಹಚ್ಚಿ ಬಿಡಪ್ಪ, ಹಾಳಾಗ್ ಹೋಗ್ಲಿವ್ರ ಅವ್ರ ಹಾಳಾಗ್.
ಫೋನ್ ಫೋನ್ ಹಚ್ಚನ್ ತಡಿ. ಹಾ, ಒಂದು ಎರಡು ಎಂಟು ಹತ್ತು ಹೆಚ್ಚಿನ ತಡಿ.
ಏನ್ ಮಾರ್ರೆ ಹಾಳಾಗ್. ಹ್ಮ್ ಹಲೋ, ಹೇಳ್ ಮಾತಾಡ್.
ಹಲೋ ಹಲೋ, ಪೊಲೀಸ ಬರ್ರಿ ಇಲ್ಲಿ ಹೊಂಟ ಎರಡ್ ಸೆಕೆಂಡ. ಇವ್ರು ಯಾರು ಬಡ್ಯಾಕ ಆಗತ್ತಾರ. ಈಗ ಸತ್ತ ಸಾಯ್ತ ನೋಡು, ಈಗ ಸತ್ತ ನೋಡು.
ಶಿಂದೆ ಮ್ಯಾಲ ಬಾ ಕೇಸ್ ಅದಾವ ನೋಡ್ರಿ ಅವ ನೋಡ್ರಿ.
ಶಿಂದ್ಯಾ ಶಿಂದ್ಯಾನ ನೋಡ್ರಿ, ಹಿರಿಯ ಅಂತ ಬಡ್ಯಾಡತ್ತಾರ ನೋಡು. ಬರ್ರಿ ಪಟ್ನ ಬರ್ರಿ, ಎರಡ್ ಸೆಕೆಂಡ ಬರ್ಬೇಕ್ರಿ ನೀವು. ಮತ್ತೆ ಸತ್ತ ಬಿಡ್ತಾರ್ರಿ. ಮತ್ತೆ ಮಂದ ಸರ್ಕಾರ ದವಾಖಾನೆ ಇವತ್ತಿ ಬಂದ ಪಟ್ನ ಬರ್ರಿ, ಪಟ್ನದ. ಹಾ ಹಾ ಬರ್ರಿ.
ಮೊದ್ಲೇ ನಿಮ್ ಕರಿಬ್ಯಾಡ್ರು ಸುಳಮಕ್ಕರ್ಯ ಅಂತ. ನೀವು ಒಟ್ಟ ನೀವು ಉಪಯೋಗ ಇಲ್ಲಪ್ಪ ನೀವು.
ಯಾರ ಫೋನ್ ಹಚ್ಚ ಪಟ್ನ.
ನಾ ಹೇಳ್ ಮೇಲೆ ಅವ್ ಎಲ್ಲಿ ಹೋದಲ್ ಬಂದಲ್ ಹಂಗ ಅವ್ರ ರಪ್ಪಂಗ್ ಸುಳಿ ಮಕ್ಳು ಇದ್ದಂಗ ಅದಾರ.
ಊರಾಗ ದೊಡ್ಡ ಲಪಂಗ್ ಸುಳ್ ಮಕ್ಳ ಅದಾರ ಅವ್ರ. ಇಲ್ಲಿ ಬಂದ ಅದ ಏನ್ ನೀವು ಒಟ್ಟ ಬಿಡುದಿಲ್ಲ ಬಿಡು ನೀವು.
ಫೋನ್ ಹಚ್ಚನ್ ತಡಿ, ಬರಾತಾರ. ಫೋನ್ ಹಚ್ಚಿನಿ, ಬರಾತಾರ ಬರಾತಾರ.
ಬರಾತಾರಪ್ಪ.
ಫೋನ್ ಹಚ್ಚನ್, ಫೋನ್ ಹಚ್ಚನಿ ಈಗ ಬರಾ.
ಬರತಾರಲ್ಲ.
ನಲವತ್ತು ರೂಪಾಯಿ.
ಒಂದ್ ಸ್ವಲ್ಪ ಪಗಾರ ಆಟ.
ಅಯ್ಯೋ ಅಯ್ಯೋ,
ಪೊಲೀಸರು ಫೋನ್ ಚಾರ ಅವ್ರು.
ಹೆಂಗ್ ಮಾಡುದು ಈಗ?
ಹಂಗ್ ಮಾಡುದು ಏನ್ ಮಾಡಂಗಿಲ್ಲ.
ಏನ್ ಮಾಡುದು ಈಗ?
ಏನೊಂದ್ ಮಾಡೋದು ಈಗ.
ಹೋಗ್ರುನ.
ಹಂಗ್ ಮಾಡೋದ್ ಬೇಡ ಈಗ.
ಹಂಗ್ ಮಾಡ್ಬೇಡ್ರು, ಹಂಗ್ ಮಾಡ್ಬೇಡ್ರು, ತಲಿ ಹೊಡ್ಕೋಬೇಡ್ರು, ಬಾಯ್ ತಲೆ ಮಾಡ್ಕೊಡ್ರು, ಹಂಗ್ ಮಾಡ್ಬೇಡ್ರು, ಹಂಗ್ ಮಾಡ್ಬೇಡ್ರು, ಹಂಗ್ ಮಾಡ್ಬೇಡ್ರು, ಏ ಹಂಗ್ ಮಾಡ್ಬೇಡ್ರು, ಹೇಳೋಣ ಅವ್ರಿಗೆ, ಹಂಗ್ ಮಾಡ್ಬೇಡ್ರು, ಏ ತಲಿ ಹೊಡ್ಕೊಂಡ್ ಏನಾರ ಮಾಡ್ಕೊಂಡಿರು, ಹಂಗ್ ಮಾಡಕ್
ಫೋನ್ ಹಚ್ಚ.
ನಿಮ್ಮ ಅವ್ರಿಲ್ಲಿ ಹಾ ಏನು ಸುಮ್ಮಿದ್ದಂಗ ಸುಮ್ಮಿದ್ದಂಗ ಗುಡ್ದಾಗು ಮನಿ ನಿಮ್ದ ಸುದ್ದಿ ಹಡ್ಸಿ ಮಕ್ಕಳ್ರಿ ಅಲ್ಲಿ ಸಣ್ಣಾರ್ ಸಣ್ಣಾರ್ ಅಂತ ಬಿಟ್ಟಂಗ ಈಗ ಈ ಸಲ ಹಿರಿಯರು ಹಿರಿಯರು ಬದಾಡ್ಸಿರಲ್ರು ಓಣ್ಯಾನಾರ್ನ ಎಲ್ಲಿದ್ರ ಬಂದ್ರು ನಿಮ್ಮ ಅವ್ರ ಗುರ್ತಾಕತಿಲ್ಲ ನಿಮಗ.
ಹೋಗ್ಬೇಡ್ರು, ಹಂಗ್ ಮಾಡ್ಬೇಡ್ರು, ನನ್ ಮಾತ್ ಕೇಳ್ರು, ಹಂಗ್ ಮಾಡ್ಬೇಡ್ರು, ನನ್ ಮಾತ್ ಕೇಳ್ರು, ಹಂಗ್ ಮಾಡ್ಬೇಡ್ರು, ಏ ಹಂಗ್ ಮಾಡ್ಬೇಡ್ರು.
ಏನ್ ಮಾಡಾಕ್ ಮತ್ ಬೋರ ಕಾರೇನು
ಏನ್ ಮಾಡತ್ತಿರ್ಲಿ ನೀವು ಒಟ್ರು?
ಸರ ಸರ ಇವ್ರು ಇಸ್ಪೇಟ್ ಆಡತಾರ್ರಿ ಇಲ್ಲಿ ಹೇಳಾಕ್ ಹೋದ್ರ ಬುದ್ಧಿ ಹಾಕದ್ರ ತಲೆ ಹೊಡೆದ್ರ ನೋಡ್ರಿ, ಬುದ್ಧಿ ಹಾಕದ್ರ ತಲೆ ಹೊಡೆದ್ರ ನೋಡ್ರಿ, ನೀವ್ ತಲೆ ಹೊಡೆದ್ರ ನೋಡ್ರಿ, ಬುದ್ಧಿ ಹಾಕದ್ರ ನೋಡ್ರಿ ಸರ್,
ಗೊತ್ತಾಗೈತಿಲ್ಲ ನಿಮ್ಮ ಅವ್ರ ನಿಮಗ? ಗೊತ್ತಾಗಲ್ಲ? ಹಾ, ಯಾರ ಹೇಳತ್ತಿದ್ರಿ? ಬುದ್ಧಿ ಹೇಳಕತ್ರಿ ಏನ್ರಿ? ದೊಡ್ಡಾರ್ದವ್ರು ಬುದ್ಧಿ ಹೇಳತ್ರ ಅವ್ರನ್ನ ಬಡಿತೀರಿ ಉಸ್ರು ಮಕ್ಕಳ.
ಬುದ್ಧಿ ತಲೆ ಹೊಡೆದ್ರ ನೋಡ್ರಿ ಅವ್ರ.
ಸರ ನಾ ಬಿಡಿಸೋರಿಪ್ಪ ಅವ್ರನ್ನ.
ಏ ಗುರ್ತಾಕತಿಲ್ಲ ನಿಮ್ಗೆ?
ಸರ ನಾ
ಬುದ್ಧಿ ಬುದ್ಧಿ ಆಗತ್ತೆ ಬಡದ್ರ ನೋಡ್ರಿ ಅವ್ರ.
ಏ, ನಿಮಗ್ ಗುರ್ತಾಕತಿಲ್ಲ?
ಅಲ್ಲಿ ಬಿಡ್ರಿ ಸರ್.
ಬುದ್ಧಿ ಆಗತ್ತ ನೋಡ್ರಿ.
ಅಲ್ಲ, ಅವ್ರನ್ನ ಬಡಿತೀರಿ ಅವ್ರನ್ನ ಗುರ್ತಾಕತಿಲ್ಲ?
ಸರಿ ನೋಡ್ರಿ ನೋಡ್ರಿ ಸರ್, ಸರಿ ನೋಡ್ರಿ ಬರ್ದಾವ, ಸರಿ
ಕಡಿಸಿ ಮಕ್ಕಳ್ರಿ.
ಡಬಲ್ ಗೇಮ್ ಮಾಡತ್ತಾರಿ ಸರ್ ಅವ್ರು.
ನೋಡ್ರಿ, ಸರಿ ನೋಡ್ರಿ ಬರ್ದಾವ.
ಏ ಸುಮ್ಮನೆ ಕಡಿಸಿ ಮಕ್ಕಳ್ರಿ ಅವನನ್ನ.
ಸರಿ ಹೋಗಿ ಸರಿ ಹೋಗಿ ಸರ ನೋಡ್ರಿ ಸರ, ಸರ್ ಕರ್ಕೊಂಡ್ ಸರ್ ಅವ್ರನ್ನ,
ಏನ್ ಡಬಲ್ ಮಾಡ್ತೀರ? ಸುಮ್ಮಿರ್ರಿ. ಏ ಸುಮ್ಮಿರ್ರಿ. ಬುದ್ಧಿ ಹೇಳಂದ್ರೆ ನಡ್ರಿ ನಿಮ್ಮ ಅವ್ರು ಪೊಲೀಸ್ ನಡ್ರಿ.
ಏ ಏ ಸರ.
ಸರ್ ಕರ್ಕೊಂಡ್ ಸರ್, ಕರ್ಕೊಂಡ್ ಸರ್ ಅವ್ರನ್ನ, ಕರ್ಕೊಂಡ್ ಸರ್ ಅವ್ರನ್ನ, ಕರ್ಕೊಂಡ್ ಸರ್, ಕರ್ಕೊಂಡ್ ಸರ್ ಅವ್ರನ್ನ, ಕರ್ಕೊಂಡ್ ಸರ್ ಅವ್ರನ್ನ, ಕರ್ಕೊಂಡ್ ಸರ್.
ಏ ನಡಿ.
ಏ ರಾಜ ಕಟ್ಟಿ ವಿಜಯ ರಾಜ ಕಟ್ಟಿ.
ರಾಣಿ ಕಟ್ಟಿನ್ಯ ನಾನು ಹತ್ತು ರೂಪಾಯಿ ಕೊಡ.
ನೋಡೋಣ.
ರಾಣಿ ಕಟ್ಟಿನ್ಯ, ರಾಣಿ ಕಟ್ಟಿನ್ಯ, ರಾಣಿ ಕಟ್ಟಿನ್ಯ, ರಾಣಿ ಕಟ್ಟಿನ್ಯ.